ಪಡೀಲ್ ವಾಸ್ತುಶಿಲ್ಪದ ಅದ್ಭುತವನ್ನು ಸ್ವಾಗತಿಸುತ್ತದೆ. ಮೇ 16 ರಂದು ಸಿಎಂ ಅವರಿಂದ ಡಿಸಿ ಕಚೇರಿ ಉದ್ಘಾಟನೆ. ಮಂಗಳೂರು, ಮೇ 15. ಪಡೀಲ್ನಲ್ಲಿ ಮೇ 16 ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 75 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಜಿಲ್ಲಾಧಿಕಾರಿ ಕಚೇರಿ ಪ್ರಜಾಸೌಧವನ್ನು ಉದ್ಘಾಟಿಸಲಿದ್ದಾರೆ. ತುಳುನಾಡು ಸಂಪ್ರದಾಯ ಮತ್ತು ಆಧುನಿಕ ತಾಂತ್ರಿಕ ಏಕೀಕರಣದ ಸ್ಪರ್ಶದೊಂದಿಗೆ ಭವ್ಯತೆಯನ್ನು ಸಂಯೋಜಿಸುವ ಅತ್ಯಾಧುನಿಕ ಸೌಲಭ್ಯವನ್ನು ಎಚ್ಚರಿಕೆಯಿಂದ ನಿರ್ಮಿಸಲಾಗಿದೆ. ಅದೇ ಸಮಯದಲ್ಲಿ ಹಳೆಯ ಜಿಲ್ಲಾಧಿಕಾರಿ ಕಚೇರಿಯನ್ನು ಪಾರಂಪರಿಕ ಕಟ್ಟಡವನ್ನಾಗಿ ಪರಿವರ್ತಿಸಲು ಶಂಕುಸ್ಥಾಪನೆ ನೆರವೇರಿಸಲಾಗುವುದು. 8 ವರ್ಷಗಳ ಹಿಂದೆ ಮುಖ್ಯಮಂತ್ರಿಗಳು ಹೊಸ ಡಿಸಿ ಕಚೇರಿಗೆ ಅಡಿಪಾಯ ಹಾಕಿದ್ದರು. ಇಂದು ಇದು ಪಡೀಲ್ನಲ್ಲಿರುವ ಮಂಗಳೂರಿನ ಪ್ರವೇಶ ದ್ವಾರದಲ್ಲಿ ವಾಸ್ತುಶಿಲ್ಪದ ಅದ್ಭುತವಾಗಿ ನಿಂತಿದೆ. ಮೂರು ಮಹಡಿಗಳಲ್ಲಿ 2.53 ಲಕ್ಷ ಚದರ ಅಡಿ ವಿಸ್ತೀರ್ಣವನ್ನು ಹೊಂದಿರುವ ಇದು ದೇಶದ ಅತಿದೊಡ್ಡ ಡಿಸಿ ಕಚೇರಿ ಸಂಕೀರ್ಣಗಳಲ್ಲಿ ಒಂದಾಗಿದೆ. ಆಯಕಟ್ಟಿನ ಸ್ಥಳದಲ್ಲಿ ನೆಲೆಗೊಂಡಿರುವ ಪಡೀಲ್ ನಾಲ್ಕು ಪಥದ ರಸ್ತೆಯಿಂದ ಉತ್ತಮ ಸಂಪರ್ಕ ಹೊಂದಿದ್ದು, ರಾಷ್ಟ್ರೀಯ ಹೆದ್ದಾರಿಗೆ ಸುಲಭವಾಗಿ ಪ್ರವೇಶಿಸಬಹುದಾಗಿದ್ದು, ಸುಳ್ಯ, ಬೆಳ್ತಂಗಡಿ ಮತ್ತು ಇತರ ಪ್ರದೇಶಗಳ ಜನರು ಜಿಲ್ಲಾಧಿಕಾರಿ ಕಚೇರಿಯನ್ನು ತಲುಪಲು ಅನುಕೂಲಕರವಾಗಿದೆ. ಈ ಅಭಿವೃದ್ಧಿಯು ಈ ಪ್ರದೇಶಕ್ಕೆ ಮತ್ತಷ್ಟು ಹೂಡಿಕೆಯನ್ನು ಆಕರ್ಷಿಸುವ ನಿರೀಕ್ಷೆಯಿದೆ. ಜಿಲ್ಲಾಧಿಕಾರಿ ಕಚೇರಿಯನ್ನು ಪ್ರವೇಶಿಸಿದಾಗ ಸಂದರ್ಶಕರು ಸುಸಂಘಟಿತ ಮಾಹಿತಿ ಮೇಜು, ವಿಶಾಲವಾದ ಇಂಟರ್ಫೇಸ್ ಕೇಂದ್ರ, ಆಧುನಿಕ ಸಮ್ಮೇಳನ ಸಭಾಂಗಣ, ನ್ಯಾಯಾಲಯ ಸಭಾಂಗಣ ಮತ್ತು ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿರುವ ಭವ್ಯವಾದ ಜಿಲ್ಲಾಧಿಕಾರಿ ಕೊಠಡಿಯನ್ನು ಕಾಣಬಹುದು. ಸಂಪೂರ್ಣ ಮೂಲಸೌಕರ್ಯವು ಚಿಂತನಶೀಲ ಯೋಜನೆ ಮತ್ತು ಪರಿಣಾಮಕಾರಿ ಸ್ಥಳ ಬಳಕೆಯನ್ನು ಪ್ರತಿಬಿಂಬಿಸುತ್ತದೆ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳು, ಭೂಮಿಕೋಶ, ಗಣಿ ಮತ್ತು ಭೂವಿಜ್ಞಾನ, ಆಡಳಿತ ವಿಭಾಗ, ವಿಪತ್ತು ನಿರ್ವಹಣೆ ಮತ್ತು ಸಿಸಿಟಿವಿ, ಕಂದಾಯ ವಿಭಾಗ, ರಾಷ್ಟ್ರೀಯ ಮಾಹಿತಿ ಕೇಂದ್ರ, ಮಕ್ಕಳ ರಕ್ಷಣಾ ಘಟಕ, ಕೆಎಸ್ವಾನ್ ಮತ್ತು ಇನ್ನೂ ಹಲವು ಇಲಾಖೆಗಳು ಸೇರಿದಂತೆ ಒಟ್ಟು 23 ಇಲಾಖೆಗಳು ಒಂದೇ ಸೂರಿನಡಿ ಕಾರ್ಯನಿರ್ವಹಿಸಲಿವೆ. ಪ್ರಜಾಸೌಧದ ಉದ್ಘಾಟನೆಯು ಈ ಪ್ರದೇಶಕ್ಕೆ ಮಹತ್ವದ ಮೈಲಿಗಲ್ಲು. ಇದು ಪ್ರಗತಿ, ಆಡಳಿತದಲ್ಲಿ ಏಕತೆ ಮತ್ತು ದಕ್ಷಿಣ ಕನ್ನಡದ ಜನರಿಗೆ ಸುಧಾರಿತ ಸೇವಾ ಪ್ರವೇಶವನ್ನು ಸಂಕೇತಿಸುತ್ತದೆ. ಆಧುನಿಕ ಮೂಲಸೌಕರ್ಯ ಮತ್ತು ಕೇಂದ್ರೀಕೃತ ಆಡಳಿತಾತ್ಮಕ ಕಾರ್ಯಗಳೊಂದಿಗೆ ಹೊಸ ಜಿಲ್ಲಾಧಿಕಾರಿ ಕಚೇರಿಯು ಸಾರ್ವಜನಿಕ ಸೇವಾ ವಿತರಣೆಯ ದಕ್ಷತೆಯನ್ನು ಹೆಚ್ಚಿಸಲು ಮತ್ತು ಮುಂಬರುವ ವರ್ಷಗಳಲ್ಲಿ ಪ್ರಾದೇಶಿಕ ಅಭಿವೃದ್ಧಿಯನ್ನು ಮುನ್ನಡೆಸಲು ಸಜ್ಜಾಗಿದೆ. ಮತ್ತಷ್ಟು ಸುದ್ದಿಗಾಗಿ ನಮ್ಮೂರ ಕಥೆಗಳು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.